ನನಗೆ ಫೇವ್ರೇಟು ಜಗ್ಗೇಶ್ ಅಣ್ಣ. ನಮ್ಮೂರು ಪಕ್ಕನೇ, ನಮ್ಮ ನೆಲಮಂಗಲದ ಮೇಲೆ ಹೋಗ್ಬೇಕು, ಜಡೆ ಮೈಸಂದ್ರ. ಇವತ್ತು ಯಾವತ್ತೂ ಕೇಳಿಲ್ಲ ಸರ್, ಒಂದು ಕಳೆಕಾಯಿ ಕಳೆಕಾಯಿ ಡೈಲಾಗ್ ಒಂದು ಬಿಟ್ಬಿಡಿ ಸರ್. ನನ್ನ ತಮ್ಮ ಪ್ರಜ್ಜು ಸಿಂಪಲ್ಲಾಗಿ ಹೇಳ್ದ, ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಜೀವನದಲ್ಲಿ ನನ್ನ ತಂದೆ ಜೊತೆ ಹೆಚ್ಚು ಸಮಯ ಕಳೆಯೋಕ್ಕಾಗಲಿಲ್ಲ. ನಾನು 18-19 ವರ್ಷಕ್ಕೆ ಮನೆ ಬಿಟ್ಟು ಓಡಿ ಬಂದ್ಬಿಟ್ಟೆ, ಆ್ಯಕ್ಟ್ರ್ ಆಗಬೇಕು ಅಂತ. ಎಲ್ಲೋ 6 ತಿಂಗಳು ಒಂದ್ಸಲಿ, ವರ್ಷಕ್ಕೊಂದ್ಸಲಿ ಮಾತ್ರ ಊರಿಗೆ ಹೋಗ್ತಿದ್ದೆ. ನಮ್ಮ ಅಪ್ಪನಿಗೆ ನನ್ನ ಮೇಲೆ ತುಂಬ ಕೋಪ ಆಯಿತು. ಇವನು ಇಂಜಿನಿಯರ್ ಆಗ್ತಾನೆ ಅಂತ ಎಲೆಕ್ಟ್ರಾನಿಕ್ಸ್ ಓದಿದೆ, ಅದು ಓದಲಿಲ್ಲ, ಬಡ್ಡಿ ಮಗ ಹೋಗಿ ಏನೋ ಆ್ಯಕ್ಟಿಂಗ್ ಮಾಡ್ತಾನಂತೆ ಇವನು ಅಂತ ಊರು ತುಂಬ ಬೈಕೊಂಡು ತಿರುಗೋರು. ಅವಾಗ ನನಗನ್ಸ್ತು, ಯಾಕೆ ಹಿಂಗೆ ಬೈತಾರೆ ನಮ್ಮಪ್ಪ ನನಗೆ, ನಾನು ಏನೋ ಮಾಡ್ತಿದ್ದೀನಲ್ಲ ಅಂತ. ನಮ್ಮಪ್ಪ ನನ್ನನ್ನು ಬಿಟ್ಟು ಹೋಗಿದ್ದ ದಿನ, ಡೇಟು, ತಿಂಗಳು, ನನ್ನ ಮಗ ಹುಟ್ಟಿದ ದಿನ, ಡೇಟು ಎರಡೂ ಒಂದೇ. ಪ್ರಜ್ಜು ಸಿಂಪಲಾಗಿ ಹೇಳಿದೆ, ನಾನು ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳ್ತೀನಿ. ಮಕ್ಕಳಿಗೆ 1ನೇ ವರ್ಷದಿಂದ ಅವ್ರು 12ನೇ ವರ್ಷದ ತನಕ ಅವರಪ್ಪನ ನೋಡಿದಾಗ ಅನ್ಸುತ್ತಂತೆ, ನಮ್ಮಪ್ಪ ಸೂಪರ್ ಮ್ಯಾನ್, ಹೇಳಿದೆಲ್ಲ ತಂದು ಕೊಡ್ತಾನೆ, ಸೂಪರ್ ಮ್ಯಾನ್ ಅಂತ. ಟೀನೇಜಿಗೆ ಬರ್ತಾರಲ್ಲ, ಅವಾಗ ಅನ್ಸುತ್ತಂತೆ, ಏನು ನಮ್ಮಪ್ಪ ಎಲ್ಲದಕ್ಕೂ ತಡೀತಾನೆ ನನ್ನ, ಸ್ಟ್ರಿಕ್ಟು ನಮ್ಮಪ್ಪ ಅಂತ. ಆ 19ರಿಂದ 25 ವರ್ಷ ಇದೆಯಲ್ಲ, ಮಕ್ಳಿಗೆ ಅನ್ಸುತ್ತಂತೆ, ಏನು ನಮ್ಮಪ್ಪಂಗೆ ಏನು ಗೊತ್ತಿಲ್ಲ, ದಡ್ಡ ಅವನು, ದಡ್ಡ ಅವನು, ಏನು ಗೊತ್ತಿಲ್ಲ, ಅವನಕ್ಕಿಂತ ನನಗೆ ಗೊತ್ತು ಅಂತ ಅಪ್ಪನ ತಿದ್ದಕ್ಕೆ ಹೋಗ್ತಾರಂತೆ. ಆ 25ರಿಂದ 22, 7 ವರ್ಷ ಏನಿದೆ, ನಮ್ಮ ಅಪ್ಪನಿಗಿಂತ ಬುದ್ಧಿವಂತ, ಅವನೇನೇ ಮಾಡಿದ್ರು ನಾನು ಕೇಳ್ಬಿಟ್ಟು ಮಾಡಿದ್ರೆ ಸಕ್ಸಸ್ ಆಗ್ತಾನ ಅವನು ಅಂತ. ಆ 30 ಆದಮೇಲೆ ಇದೆಯಲ್ಲ, 32, 35 ಆದಾಗ ಅನ್ಸುತ್ತಂತೆ ಅವನಿಗೆ, ನಮ್ಮಪ್ಪ ಹೇಳಿದ್ರಲ್ಲಿ ಏನೋ ಒಂದು ಪಾಯಿಂಟ್ ಇತ್ತು, ಇದೆ ನಮ್ಮಪ್ಪ ಹೇಳಿದ್ರಲ್ಲಿ, ಅವನ ಅನುಭವದಲ್ಲಿ ಹೇಳಿದ್ನಲ್ಲ, ನಾನು ಟೀನೇಜಲ್ಲಿ ಹೇಳಿದ್ದು ಪಾಯಿಂಟ್ ಇದೆ, ಪಾಯಿಂಟ್ ಇದೆ ಅನ್ಸುತ್ತಂತೆ. ಈ ಮಕ್ಕಳಿಗೆ 45, 40 ಆದಮೇಲೆ ಅನ್ಸುತ್ತಂತೆ, ನಮ್ಮಪ್ಪ ಹೇಳಿದಷ್ಟು ಸತ್ಯ ಅಂತ. ನಮ್ಮಪ್ಪ ಹೇಳಿದಷ್ಟೂ ಸತ್ಯ, ಇವತ್ತು ಅವನು ಇರಬೇಕಿತ್ತು ಅಂತ ಅನ್ಸುತ್ತಂತೆ. So that is truth. ಅಣ್ಣ ಹೇಳಿದ್ರು ಜನ್ರೇಷನ್ ಗ್ಯಾಪ್ ಅಂತ, ಅದು ಪ್ರತಿ ಜನ್ರೇಷನಲ್ಲೂ ನಡೆಯುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಆ 45ಕ್ಕೆ ಅನ್ಸುತ್ತಲ್ಲ ಇರಬೇಕಿತ್ತು ಅಂತ, ಅವನ ಅನುಭವ ನಿಜ ಸತ್ಯ ಅವನು ಹೇಳ್ತಿರೋದು ಅಂತ. ಅದು ಸ್ವಲ್ಪ 25ಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, 30ಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅನುಭವದ ಮಾತು ನಾನು ಹೇಳ್ತಾ ಇದ್ದೀನಿ. ನನಗೆ ಫೇವ್ರೇಟು ಜಗ್ಗೇಶ್ ಅಣ್ಣ. ನಮ್ಮೂರು ಪಕ್ಕನೇ, ನಮ್ಮ ನೆಲಮಂಗಲದ ಮೇಲೆ ಹೋಗ್ಬೇಕು, ಜಡೆ ಮೈಸಂದ್ರ. ಇವತ್ತು ಯಾವತ್ತೂ ಕೇಳಿಲ್ಲ ಸರ್, ಒಂದು ಕಳೆಕಾಯಿ ಕಳೆಕಾಯಿ ಡೈಲಾಗ್ ಒಂದು ಬಿಟ್ಬಿಡಿ ಸರ್.
ನನ್ನ ತಮ್ಮ ಪ್ರಜ್ಜು ಸಿಂಪಲ್ಲಾಗಿ ಹೇಳ್ದ, ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಜೀವನದಲ್ಲಿ ನನ್ನ ತಂದೆ ಜೊತೆ ಹೆಚ್ಚು ಸಮಯ ಕಳೆಯೋಕ್ಕಾಗಲಿಲ್ಲ. ನಾನು 18-19 ವರ್ಷಕ್ಕೆ ಮನೆ ಬಿಟ್ಟು ಓಡಿ ಬಂದ್ಬಿಟ್ಟೆ ಆ್ಯಕ್ಟರ್ ಆಗಬೇಕು ಅಂತ. ಎಲ್ಲೋ 6 ತಿಂಗಳು ಒಂದ್ಸಲಿ, ವರ್ಷಕ್ಕೊಂದ್ಸಲಿ ಮಾತ್ರ ಊರಿಗೆ ಹೋಗ್ತಿದ್ದೆ. ನಮ್ಮ ಅಪ್ಪನಿಗೆ ನನ್ನ ಮೇಲೆ ತುಂಬ ಕೋಪ ಇತ್ತು. ಇವನು ಇಂಜಿನಿಯರ್ ಆಗ್ತಾನೆ ಅಂತ ಎಲೆಕ್ಟ್ರಾನಿಕ್ಸ್ ಓದಿದೆ, ಅದು ಓದಲಿಲ್ಲ, ಬಡ್ಡಿ ಮಗ ಹೋಗಿ ಏನೋ ಆ್ಯಕ್ಟಿಂಗ್ ಮಾಡ್ತಾನಂತೆ ಇವನು ಅಂತ ಊರು ತುಂಬ ಬೈಕೊಂಡು ತಿರುಗೋರು. ಅವಾಗ ನನಗನ್ಸ್ತು, ಯಾಕೆ ಹಿಂಗೆ ಬೈತಾರೆ ನಮ್ಮಪ್ಪ ನನಗೆ, ನಾನು ಏನೋ ಮಾಡ್ತಿದ್ದೀನಲ್ಲ ಅಂತ. ನಮ್ಮಪ್ಪ ನನ್ನನ್ನು ಬಿಟ್ಟು ಹೋಗಿದ್ದ ದಿನ, ಡೇಟು, ತಿಂಗಳು, ನನ್ನ ಮಗ ಹುಟ್ಟಿದ ದಿನ, ಡೇಟು ಎರಡೂ ಒಂದೇ. ಪ್ರಜ್ಜು ಸಿಂಪಲಾಗಿ ಹೇಳಿದೆ, ನಾನು ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳ್ತೀನಿ. ಮಕ್ಕಳಿಗೆ 1ನೇ ವರ್ಷದಿಂದ ಅವ್ರು 12ನೇ ವರ್ಷದ ತನಕ ಅವರಪ್ಪನ ನೋಡಿದಾಗ ಅನ್ಸುತ್ತಂತೆ, ನಮ್ಮಪ್ಪ ಸೂಪರ್ ಮ್ಯಾನ್, ಹೇಳಿದೆಲ್ಲ ತಂದು ಕೊಡ್ತಾನೆ, ಸೂಪರ್ ಮ್ಯಾನ್ ಅಂತ. ಟೀನೇಜ್ಗೆ ಬರ್ತಾರಲ್ಲ, ಅವಾಗ ಅನ್ಸುತ್ತಂತೆ, ಏನು ನಮ್ಮಪ್ಪ ಎಲ್ಲದಕ್ಕೂ ತಡೀತಾನೆ ನನ್ನ, ಸ್ಟ್ರಿಕ್ಟು ನಮ್ಮಪ್ಪ ಅಂತ. ಆ 19ರಿಂದ 25 ವರ್ಷ ಇದೆಯಲ್ಲ, ಮಕ್ಳಿಗೆ ಅನ್ಸುತ್ತಂತೆ, ಏನು ನಮ್ಮಪ್ಪಂಗೆ ಏನು ಗೊತ್ತಿಲ್ಲ, ದಡ್ಡ ಅವನು, ದಡ್ಡ ಅವನು, ಏನು ಗೊತ್ತಿಲ್ಲ, ಅವನಕ್ಕಿಂತ ನನಗೆ ಗೊತ್ತು ಅಂತ ಅಪ್ಪನ ತಿದ್ದಕ್ಕೆ ಹೋಗ್ತಾರಂತೆ. ಆ 25ರಿಂದ 22, 7 ವರ್ಷ ಏನಿದೆ, ನಮ್ಮ ಅಪ್ಪನಿಗಿಂತ ಬುದ್ಧಿವಂತ, ಅವನೇನೇ ಮಾಡಿದ್ರು ನಾನು ಕೇಳ್ಬಿಟ್ಟು ಮಾಡಿದ್ರೆ ಸಕ್ಸಸ್ ಆಗ್ತಾನ ಅವನು ಅಂತ. ಆ 30 ಆದಮೇಲೆ ಇದೆಯಲ್ಲ, 32, 35 ಆದಾಗ ಅನ್ಸುತ್ತಂತೆ ಅವನಿಗೆ, ನಮ್ಮಪ್ಪ ಹೇಳಿದ್ರಲ್ಲಿ ಏನೋ ಒಂದು ಪಾಯಿಂಟ್ ಇತ್ತು, ಇದೆ ನಮ್ಮಪ್ಪ ಹೇಳಿದ್ರಲ್ಲಿ, ಅವನ ಅನುಭವದಲ್ಲಿ ಹೇಳಿದ್ನಲ್ಲ, ನಾನು ಟೀನೇಜಲ್ಲಿ ಹೇಳಿದ್ದು ಪಾಯಿಂಟ್ ಇದೆ, ಪಾಯಿಂಟ್ ಇದೆ ಅನ್ಸುತ್ತಂತೆ. ಈ ಮಕ್ಕಳಿಗೆ 45, 40 ಆದಮೇಲೆ ಅನ್ಸುತ್ತಂತೆ, ನಮ್ಮಪ್ಪ ಹೇಳಿದಷ್ಟು ಸತ್ಯ ಅಂತ. ನಮ್ಮಪ್ಪ ಹೇಳಿದಷ್ಟೂ ಸತ್ಯ, ಇವತ್ತು ಅವನು ಇರಬೇಕಿತ್ತು ಅಂತ ಅನ್ಸುತ್ತಂತೆ. So that is truth. ಅಣ್ಣ ಹೇಳಿದ್ರು ಜನ್ರೇಷನ್ ಗ್ಯಾಪ್ ಅಂತ, ಅದು ಪ್ರತಿ ಜನ್ರೇಷನಲ್ಲೂ ನಡೆಯುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಆ 45ಕ್ಕೆ ಅನ್ಸುತ್ತಲ್ಲ ಇರಬೇಕಿತ್ತು ಅಂತ, ಅವನ ಅನುಭವ ನಿಜ ಸತ್ಯ ಅವನು ಹೇಳ್ತಿರೋದು ಅಂತ. ಅದು ಸ್ವಲ್ಪ 25ಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, 30ಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅನುಭವದ ಮಾತು ನಾನು ಹೇಳ್ತಾ ಇದ್ದೀನಿ.